ಸಿ.ಟಿ ರವಿ ಅವ್ರ ಬಗ್ಗೆ
ಅವ್ಯಾವುದು ಇವತ್ತು only Jayadeva inauguration, no other questions. Okay.
ಶಪಥ ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ? ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ 11 ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಏರ್ಕ್ರಾಫ್ಟ್ ಲ್ಯಾಂಡ್ ಆಗ್ತಾ ಇದೆ. ಅದಾದಮೇಲೆ 11:30ಗೆ ಮಾನ್ಯ ಮುಖ್ಯಮಂತ್ರಿಗಳ ಏರ್ಕ್ರಾಫ್ಟು ಲ್ಯಾಂಡ್ ಆಗ್ತಾ ಇದೆ. ಇಲ್ಲಿಂದ ನಾವು ನೇರವಾಗಿ ಜಯದೇವ ಆಸ್ಪತ್ರೆಗೆ ಹೋಗಿ 12 ಗಂಟೆಗೆ, 12:15 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ಸರಿ, ರಾಜ್ಯದಲ್ಲಿ ಸರ್ ಈಗ ಒಂದು ಸದನದಲ್ಲಿ ಸಿ.ಟಿ ರವಿ ಅವ್ರ ಬಗ್ಗೆ
ಅವ್ಯಾವುದು ಇವತ್ತು only Jayadeva inauguration, no other questions. Okay.
ಶಪಥ ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ?
ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ? ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ 11 ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಏರ್ಕ್ರಾಫ್ಟ್ ಲ್ಯಾಂಡ್ ಆಗ್ತಾ ಇದೆ. ಅದಾದಮೇಲೆ 11:30ಗೆ ಮಾನ್ಯ ಮುಖ್ಯಮಂತ್ರಿಗಳ ಏರ್ಕ್ರಾಫ್ಟು ಲ್ಯಾಂಡ್ ಆಗ್ತಾ ಇದೆ. ಇಲ್ಲಿಂದ ನಾವು ನೇರವಾಗಿ ಜಯದೇವ ಆಸ್ಪತ್ರೆಗೆ ಹೋಗಿ 12 ಗಂಟೆಗೆ, 12:15 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ಸರಿ, ರಾಜ್ಯದಲ್ಲಿ ಸರ್ ಈಗ ಒಂದು ಸದನದಲ್ಲಿ ಸಿ.ಟಿ ರವಿ ಅವ್ರ ಬಗ್ಗೆ
ಅವ್ಯಾವುದು ಇವತ್ತು only Jayadeva inauguration, no other questions. Okay.
ಶಪಥ ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ?
ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ? ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ 11 ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಏರ್ಕ್ರಾಫ್ಟ್ ಲ್ಯಾಂಡ್ ಆಗ್ತಾ ಇದೆ. ಅದಾದಮೇಲೆ 11:30ಗೆ ಮಾನ್ಯ ಮುಖ್ಯಮಂತ್ರಿಗಳ ಏರ್ಕ್ರಾಫ್ಟು ಲ್ಯಾಂಡ್ ಆಗ್ತಾ ಇದೆ. ಇಲ್ಲಿಂದ ನಾವು ನೇರವಾಗಿ ಜಯದೇವ ಆಸ್ಪತ್ರೆಗೆ ಹೋಗಿ 12 ಗಂಟೆಗೆ, 12:15 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ಸರಿ, ರಾಜ್ಯದಲ್ಲಿ ಸರ್ ಈಗ ಒಂದು ಸದನದಲ್ಲಿ ct ravi ಅವರ ಬಗ್ಗೆ ಏನು
ಅವ್ಯಾವುದು ಇವತ್ತು only Jayadeva inauguration, no other questions. Okay,
ಅಲ್ಲ, ನಾವು ಶಪಥ ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ?
ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ? ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ 11 ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಏರ್ಕ್ರಾಫ್ಟ್ ಲ್ಯಾಂಡ್ ಆಗ್ತಾ ಇದೆ. ಅದಾದಮೇಲೆ 11:30ಗೆ ಮಾನ್ಯ ಮುಖ್ಯಮಂತ್ರಿಗಳ ಏರ್ಕ್ರಾಫ್ಟು ಲ್ಯಾಂಡ್ ಆಗ್ತಾ ಇದೆ. ಇಲ್ಲಿಂದ ನಾವು ನೇರವಾಗಿ ಜಯದೇವ ಆಸ್ಪತ್ರೆಗೆ ಹೋಗಿ 12 ಗಂಟೆಗೆ, 12:15 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ಸರಿ, ರಾಜ್ಯದಲ್ಲಿ ಸರ್ ಈಗ ಒಂದು ಸದನದಲ್ಲಿ ct ravi ಅವರ ಬಗ್ಗೆ ಏನು
ಅವ್ಯಾವುದು ಇವತ್ತು only Jayadeva inauguration, no other questions. Okay,
ಅಲ್ಲ, ನಾವು ಶಪಥ ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಇದು ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವ್ರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ?
ಮಾಡಿದ್ದಾರೆ ಸರ್, ಶಪಥ ಮಾಡಿದ್ದಾರೆ.
ಏನಂತ?
ಅಂದ್ರೆ ಈ ಸರ್ಕಾರ ಈ ಕಾಲ ಬದಲಾಗುತ್ತೆ, ಕಾಲ ಒಂದೇ ತರ ಇರಲ್ಲ ಅಂತ ಹೇಳ್ತಾರೆ ಸರ್.
ಕಾಲ ಬದಲಾಗೋದು ಇವರೇನು ಕಾಲಜ್ಞಾನಿನ? ಎಲ್ರಿಗೂ ಗೊತ್ತಿದೆ.
ನಮ್ದು ಟೈಮ್ ಬರುತ್ತೆ.
ಅವ್ರ ಟೈಮ್ ಬಂದು ಹೋಗಿದೆ, ಬಂದಿತ್ತು, ಬಂದು ಹೋದು ಆಯಿತು. ಜನ ನೋಡಿದ್ದಾರೆ ಅವ್ರ ಕಾಲ ಬಂದಾಗ ಏನೇನು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಿಲ್ವಾ?
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರ್ನಾಟಕ ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.